ಮನವಿ, ಇಂದು ಯಾವುದೇ ಪಕ್ಷಗಳಿರ್ಬೋದು, ರಾಷ್ಟ್ರೀಯ ಪಕ್ಷಗಳು ಅವೆಲ್ಲ ಭ್ರಷ್ಟವಾಗಿ ಹೋಗಿದ್ದಾವೆ. ನೀವು ದಿನನಿತ್ಯ ನೋಡ್ತಿದ್ದೀರಾ, ಜನರಿಗೆ ಉದ್ಯೋಗ ಸಿಕ್ಕಿಲ್ಲ, ಗೌರ್ಮೆಂಟ್ ಉದ್ಯೋಗ ಇದ್ರೂ ಕೊಡ್ತಾ ಇಲ್ಲ. ಬಡವರು ಬಡವರಾಗ್ತಾ ಹೋಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಕೊಳ್ಳೆ ಹೊಡಿತಾ ಇದ್ದಾರೆ. ಈ ಸರ್ಕಾರಗಳು ನೀತಿಗಳು ಎಲ್ಲ ಶ್ರೀಮಂತರ ಪರವಾಗಿದೆ. ಇಲ್ಲಿ ದುಡಿತಕ್ಕಂಥ ಜನರನ್ನ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣಬಸಪ್ಪ ಅವರ ಪರವಾಗಿ ಕುಷ್ಟಗಿ ಪಟ್ಟಣ ಹಾಗೂ ಲಿಂಗದಹಳ್ಳಿ ಗ್ರಾಮಗಳಲ್ಲಿ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ ಶರಣಬಸಪ್ಪ ಉದ್ಬಾಳ್ ಅವರು ಮಾತನಾಡುತ್ತಾ, ಕಾಂಗ್ರೆಸ್ ಪಕ್ಷ 60 ವರ್ಷಗಳ ಕಾಲ ದೇಶದ ಆಡಳಿತ ಮಾಡಿ ಜನರ ಜೀವನ ಹಾಳು ಮಾಡಿದೆ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿ ರಾಜಕಾರಣ, ಸರ್ವಾಧಿಕಾರವನ್ನು ವಿರೋಧಿಸುತ್ತಾ 2014ರಲ್ಲಿ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಕೂಡ ಕಡು ಕೋಮುವಾದಿ, ವಚನಭ್ರಷ್ಟ ಸರ್ಕಾರವಾಗಿ ಹೊರಹೊಮ್ಮಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷ ಬಂಡವಾಳಶಾಹಿ ಏಜೆಂಟ್ ಪಕ್ಷ ಎಂದರು.
ನಡೀತಕ್ಕಂಥ ರಾಜಕೀಯ ಅಲ್ಲ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯ್ತು. ನಮ್ಮ ದೇಶನ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟೋ ಜನ ಪ್ರಾಣ ಕೊಟ್ಟರು. ಅದರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಹೆಸರು ನೀವು ಕೇಳಿರಿ. ಅವತ್ತಿನ ಕಾಲದಾಗ ICS ಓದಿ 4ನೇ ರ್ಯಾಂಕ್ ಪಾಸ್ ಆಗಿ ಆರಾಮ್ ನೌಕರಿ ಮಾಡ್ಕೊಂತಿರ್ಬೋದಿತ್ತು. ಅವತ್ತಿನ ಸಂದರ್ಭದಲ್ಲಿ ಅಗರ್ಭ ಶ್ರೀಮಂತರ ಅದನ್ನೆಲ್ಲ ಬಿಟ್ಟು ಈ ದೇಶದ ಸ್ವಾತಂತ್ರ್ಯ ಆಗ್ಬೇಕು, ಬ್ರಿಟಿಷರು ಬಿಟ್ಟು ಹೋದ ನಂತರ ಈ ದೇಶದಕ್ಕಂತ ಹುಟ್ಟತಕ್ಕಂಥ ಪ್ರತಿಯೊಂದು ಮಗು ಕೂಡ ಎಲ್ಲರಿಗೂ ಶಿಕ್ಷಣ ಸಿಗ್ಬೇಕು, ಓದಿರ್ತಕ್ಕಂಥವ್ರಿಗೆ ಉದ್ಯೋಗ ಸಿಗ್ಬೇಕು. ಯಾರು ನಾವು ಅನ್ನದಾತ ಅಂತ ಹೇಳ್ತೀವಿ, ರೈತರು ಈ ದೇಶದ ಬೆನ್ನೆಲುಬು, ಅವ್ರ ಬದುಕು ಹಸನಾಗ್ಬೇಕು. ಇವನ್ ಗಾಂಧೀಜಿ ಕೂಡ ಹೇಳ್ತಾರೆ, ಹೆಣ್ಣು ಮಕ್ಕಳು ಮಧ್ಯರಾತ್ರಿಯಲ್ಲಿ ಆರಾಮಾಗಿ ಅಡ್ಡಾಡ್ಬೇಕಂತೇಳಿ. ಆದ್ರೆ ದುರಂತ ಏನಂದ್ರೆ ಇವತ್ತು ಮಧ್ಯರಾತ್ರಿ ಅಲ್ಲ, ಮಧ್ಯಾಹ್ನ 12 ಗಂಟೆಗೆ ಕೂಡ ನಮ್ಮ ಅಕ್ಕ ತಂಗಿನೋ ಮಗಳನೋ ಶಾಲಾ ಕಾಲೇಜಿಗೆ ಹೋಗಿ ವಾಪಸ್ ಸುರಕ್ಷಿತವಾಗಿ ಮನೆಗೆ ಬರ್ತಕ್ಕಂಥ ವಾತಾವರಣ ಇಲ್ಲ. ಇದು ಒಂದು ಕಡೆ. ಇನ್ನೊಂದು ಕಡೆ ನಾವು ಏನ್ ಕಷ್ಟಪಟ್ಟು ದುಡಿತಾರೆ ಈ ದೇಶದಲ್ಲಿ ರೈತರು, ಕಾರ್ಮಿಕರು, ಅವ್ರ ಬದುಕು ಏನಾಗಿದೆ, ಅವ್ರ ಪರ ನೀತಿಗಳಿದೆಯಾ? ದುಡಿತಕ್ಕಂಥ ಜನಗಳ ಬದುಕು ಮೂರ ಬಟ್ಟೆಯಾಗಿ ಹೋಗಿದೆ ಇವತ್ತು. ಇವತ್ತು ಕಷ್ಟಪಟ್ಟು ಬೆಳೆ ಬೆಳೆದಿರ್ತಾನೆ ರೈತ, ಆತನ ಬೆಳೆಗಳಿಗೆ ಬೆಲೆ ನಿರ್ಧಾರ ಮಾಡ್ತಕ್ಕಂಥ ಯಾವ ಹಕ್ಕೂ ಇಲ್ಲ. ಒಂದು ಕಡಿಪಟ್ಟಣ ತಯಾರು ಮಾಡ್ತಕ್ಕಂಥ ಕಂಪನಿ ಮಾಲೀಕನಿಗೆ ಕಡಿಪಟ್ಟಣಕ್ಕೆ 1 ರೂಪಾಯಿ ರೇಟ್ ಫಿಕ್ಸ್ ಮಾಡಕ್ಕೆ ಅಧಿಕಾರ ಐತೆ. ಆದ್ರೆ ನಮಗಿಲ್ಲ. ಇವತ್ತು ನಾವು ಕಷ್ಟಪಟ್ಟು ಕಣ್ಣಾಗ ಎಣ್ಣೆಕ್ಕೆಂದು ಉತ್ತಿ ಬಿತ್ತಿ ಬಿರ್ತೀವಿ, ಅದಕ್ಕೆ ಯಾವ ಹಕ್ಕೂ ಇಲ್ಲ. ರೈತರ ಬದುಕು ಅವ್ರದ್ದು ಈ ತರ ನೋಡ್ತೀವಿ. ಓದ್ಬೇಕಂದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಸರಿಯಾದ ಸೌಲಭ್ಯ ಇಲ್ಲ, ಕಷ್ಟಪಟ್ಟು ಓದಿರಿಗೆ ಉದ್ಯೋಗ ಇಲ್ಲ.
ನಂತರ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಶರಣಬಸಪ್ಪರವರು ಮಾತನಾಡಿ, 2014ರಲ್ಲಿ ಬಿಜೆಪಿ ಸರ್ಕಾರ ಜನಗಳಿಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುತ್ತೇವೆ, ವಿದೇಶದಿಂದ ಕಪ್ಪು ಹಣ ತಂದು ಎಲ್ಲರ ಖಾತೆಗೂ 15 ಲಕ್ಷ ಜಮಾ ಮಾಡುತ್ತೇವೆ ಎಂದರು. ಕಪ್ಪು ಹಣ ಹೊಂದಿರುವ ಕಂಪನಿಗಳಿಂದ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಸ್ವೀಕರಿಸಿದ್ದಾರೆ ಎಂದು ಟೀಕೆ ಮಾಡಿದರು.
ನಾನು ಯಾಕೆ ಈ ಮಾತು ಹೇಳ್ತದೆ, ನಿಮ್ ಹಿರಿಯರು ನಿಮ್ಗೆ ಗೊತ್ತಿದೆ, ನಿಮ್ಮ ಕಾಲದಲ್ಲಿ ಇರ್ತಕ್ಕಂಥ ರಾಜಕೀಯ ಇಲ್ಲ. ಯಾರೋ ಒಬ್ಬ ಒಳ್ಳೆ ಮನುಷ್ಯ ಅಂದ್ರೆ ಆಯ್ಕೆ ಮಾಡ್ಬಿಡು ಬಿಡಪ್ಪ. ನಾನು ಅಷ್ಟು ಮಟ್ಟಿಗೆ ಇರ್ತಕ್ಕಂಥದ್ದು ಇವತ್ತು ಎಲ್ಲದೂ ಕೂಡ ಸಂಬಂಧಗಳು, ನಾವು ಅಣ್ಣತಮ್ಮರಾಗಿ ಬದುಕ್ತಕ್ಕಂಥದ್ದೇ ಇವತ್ತು ಈ ರಾಜಕೀಯದಿಂದ ದೂರ ಆಗ್ತದೆ. ವೈಷಮ್ಯಗಳು ಬೆಳೀತಾ ಇದೆ, ಜಾತಿ ಸಂಘರ್ಷಗಳು ತಂದಿಟ್ಟದ ನಮ್ಮ ಮಧ್ಯ. ಇದು ಹೋಗ್ಬೇಕು, ಇಂಥ ಒಂದು ರಾಜಕೀಯ ವ್ಯವಸ್ಥೆ ಬದಲಾಗ್ಬೇಕು ಅಂತೇಳಿ ನಾವು ನಿರಂತರ ಎಲ್ಲ ದುಡಿಯುವ ಜನಗಳನ್ನ ಸಂಘಟನೆ ಮಾಡಿ ಹೋರಾಟ ಕಟ್ತಾ ಇದೀವಿ.
ಪಕ್ಷದ ಸದಸ್ಯರಾದ ಶರಣು ಪಾಟೀಲ್ ಮಾತನಾಡಿ, ಬಿಜೆಪಿ ದುಡಿಯುವ ಜನರ ಪರ್ಯಾಯ ಪಕ್ಷಗಳಲ್ಲ, ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಜನರ ನಿಜವಾದ ಪರ್ಯಾಯ ಪಕ್ಷ ಎಂದರು. ಈ ಸಂದರ್ಭದಲ್ಲಿ ಸಿದ್ದಲಿಂಗ ರೆಡ್ಡಿ, ಸುರೇಶ್ ಗಡ್ಡಿ, ಲಿಂಗದಳ್ಳಿ ಕಾರ್ಮಿಕರಾದ ಯಮನಪ್ಪ, ಹಿಮಾಂ ಸಾಬ್, ಈರಪ್ಪ, ಯಮನಪ್ಪ, ಶರಣಪ್ಪ, ದುರ್ಗಪ್ಪ, ವೆಂಕನಗೌಡ, ರೈತರಾದ ಶಿವರಾಜ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.